ಅವ್ರ ಮನಸ್ಸಲ್ಲಿ ಯಾರು ಇರ್ತಾರೆ ಅವ್ರು ಓಟ್ ಹಾಕ್ತಾರೆ. ಅದೇ ಅದನ್ನು ಯಾರು ಒತ್ತಡ ಹೇರ್ಲಿಕ್ಕೆ ಆಗೋದಿಲ್ಲ. ಆಮೇಲೆ ಮತ್ತೆ ಹೇಳ್ತಾ ಇದ್ರು, ಮೂರ್ನಾಲ್ಕು ಸಲ ವ್ಯಾಖ್ಯಾನ ಮಾಡ್ತಾ ಇದ್ರು, ಏನು ಎಮ್ ಎಲ್ ಎ ಅವರು ಸಂಭ್ರಮಾಚರಣೆ ಮಾಡ್ತಾರಂತೆ, ಸಂಭ್ರಮಾಚರಣೆ ಮಾಡ್ತಾನೆ. ಸಂಭ್ರಮಾಚರಣೆ ಒಂದು ಪ್ರತೀತಿ ಇವತ್ತಿಂದಲ್ಲ. ಸನ್ಮಾನ್ಯ ಪ್ರಕಾಶ್ ಅವರು, ಕಲ್ಲಪಲ್ಲಿ ಪ್ರಕಾಶ್ ಅವರು ಲಾಸ್ಟ್ ಟೈಮು ನಿಜವಾಗ್ಲೂ ಕೂಡ ಅವ್ರಿಗೆ ನಾವು ಗೌರವವನ್ನು ಕೊಡ್ತೇವೆ. ಯಾಕಂದ್ರೆ ಲಾಸ್ಟ್ ಟೈಮ್ ಇದೇ ಕಾಡೇನಹಳ್ಳಿ ನಾಗರಾಜ್ ನಿಂತಾಗ ನಮ್ಮ ಜೊತೆಗಿದ್ರು, ನಮ್ಗೆ ಸಹಕಾರ ಕೊಟ್ಟರು, ನಮ್ಗೆ ಸಹಾಯ ಮಾಡಿದ್ರು. ಆವತ್ತು ಕಲ್ಲಪಲ್ಲಿ ಪ್ರಕಾಶ್ ಅವರು ನಮ್ಮ ಜೊತೆ ಇದ್ದಾಗಲೂ ಕೂಡ ಆವತ್ತು ಸಂಭ್ರಮಾಚರಣೆ ಮಾಡಿದ್ದೀವಿ. ಇವತ್ತೇನು ಹೊಸದೇನಲ್ಲ ಅದು. ಇವತ್ತು ಶಾಸಕರು ಹೇಳಿದ್ದಾರೆ ಸಂಭ್ರಮಾಚರಣೆ ಮಾಡ್ತಾರೆ, ನಿಜ. ಶಾಸಕರು ಹೇಳಿರ್ತಕ್ಕಂಥ ಉದ್ದೇಶನೇ ಬೇರೆ. ಶಾಸಕರು ಯಾಕೆ ಏನ್ ಹೇಳಿದ್ರು ಅಂತ ಹೇಳಿದ್ರೆ, ಇದೇ ಆಲಂಗೂರು ಶ್ರೀನಿವಾಸ್ ಅವರು ಈ ತಾಲೂಕಲ್ಲಿ ಎಂ ಎಲ್ ಆಗಿದ್ದಾಗ, ಮಂತ್ರಿಗಳಾಗಿದ್ದಾಗ ಅನೇಕ ಸ್ಥಳೀಯ ಸಂಸ್ಥೆಗಳು ನಮ್ಮ ಹತೋಟಿಯಲ್ಲಿತ್ತು. ಜಾತ್ಯತೀತ ಜನತಾದಳದ ಒಂದು ಹತೋಟಿಯಲ್ಲಿತ್ತು. ಅವ್ರು ತೀರೋದ್ಮೇಲೆ ಹದಿನೈದು ವರ್ಷ ನಮಗೆ ಅಧಿಕಾರ ಇಲ್ಲ ಪಕ್ಷಕ್ಕೆ. ಆವಾಗ ಸ್ಥಳೀಯ ಸಂಸ್ಥೆಗಳನ್ನು ನಮ್ಮ ಹಿಡಿತಕ್ಕೆ ತಗೊಳ್ಳೋಕ್ಕಾಗ್ಲಿಲ್ಲ. ಯಾವಾಗ ಕಾಡೇನಹಳ್ಳಿ ನಾಗರಾಜ್ ಅವರು ಅಧ್ಯಕ್ಷರಾದ್ಮೇಲೆ, ಇದೇ ನಮ್ಮ ಸಮೃದ್ಧಿ ಮಂಜು ಅವರು ಶಾಸಕರಾದ್ಮೇಲೆ ಅವರು ಕಾಯ ಮನಸ ವಚ್ಚ ಕೆಲಸ ಮಾಡಿ ಇವತ್ತು ಸ್ಥಳೀಯ ಸಂಸ್ಥೆಗಳು ಒಂದು ಕಡೆ ಡಿ ಸಿ ಸಿ ಬ್ಯಾಂಕ್ ಇವತ್ತು ನಮ್ದು ಹಾಸ್ಕೊಂಡ್ರು, ಇವತ್ತು ಎರಡು ಕ್ಷೇತ್ರಗಳಲ್ಲಿ ಡೈರಿ ನಮ್ದು ಹಾಸ್ಕೊಂಡ್ರು. ಅಂದ್ರೆ ಎಲ್ಲಾ ಸ್ಥಳೀಯ ಸಂಸ್ಥೆಗಳು ನಮ್ಮ ಪಾಲಿಗೆ ಬರ್ತಾ ಇದೆ. ಈಗ ಪಕ್ಷದ ಒಂದು ವರ್ಚಸ್ಸು ಹೆಚ್ಚಾಗ್ತಾ ಇದೆ. ಅದನ್ನ ಗಮನದಲ್ಲಿ ಇಟ್ಕೊಂಡು ನಾವು ಸಂಭ್ರಮಾಚರಣೆ ಮಾಡ್ತೀವಿ ಅಂತ ಹೇಳಿದ್ರೆ ವಿನಃ ಯಾರನ್ನೂ ಗುರಿಯನ್ನಾಗಿಟ್ಕೊಂಡು ಯಾರನ್ನೂ ಮನಸ್ಸಲ್ಲಿ ಇಟ್ಕೊಂಡು ಅವರಿಗೆ ನೋವು ಪಡಿಸ್ಬೇಕು ಅಂತ ಹೇಳಿ ಇವತ್ತು ಸಂಭ್ರಮಾಚರಣೆಗಳು ಮಾಡ್ತೀವಿ ಅಂತಕ್ಕಂಥ ಅವರು ಏನಾದ್ರು ತಪ್ಪು ತಿಳ್ಕೊಂಡ್ರೆ ಅದು ತಿಳ್ಕೊಂಡ್ರೆ ಅದು ತಪ್ಪು ಕಲ್ಪನೆ. ಇದು ನಮ್ಮ ಸ್ಪಷ್ಟವಾಗಿ ಹೇಳ್ತೇನೆ, ನಮ್ಮ ಶಾಸಕರ ಒಂದು ಸ್ಪಷ್ಟ ಸಂದೇಶ ಏನಂತ ಹೇಳಿದ್ರೆ, ಎಲ್ಲ ಈಗ ಒಂದರ ನಂತರ ಒಂದು ಸ್ಥಳೀಯ ಸಂಸ್ಥೆಗಳು ನಮ್ಮ ಕೈಗೆ ಬರ್ತಾ ಇದೆ. ಆ ನಿಟ್ಟಿನಲ್ಲಿ ನಾವು ಪಕ್ಷದ ವತಿಯಿಂದ ಯಾರಿಗೋಸ್ಕರ ನಾವು ಸಂಭ್ರಮಾಚರಣೆ ಅಲ್ಲ, ಪಕ್ಷದ ವರ್ಚಸ್ಸಿಗೋಸ್ಕರ ಸಂಭ್ರಮಾಚರಣೆ ಮಾಡ್ತೀವಿ ಅಂತಕ್ಕಂಥ ಒಂದು ಉಲ್ಲೇಖವನ್ನ ನಮ್ಮ ಮಾನ್ಯ ಶಾಸಕರು ಮಾಡಿದ್ರು. ಮತ್ತೆ ಹೇಳಿದ್ರು, ಇವತ್ತು ಕಾಡೇನಹಳ್ಳಿ ನಾಗರಾಜ್ ಅವರು ಗೊಳೋನಂತ ಹತ್ತರು, ಗೊಳೋ ಅಂತ ಹತ್ತಿ ಅವರು ಡೆಲಿಗೇಷನ್ ಒಂದು ಸಹಾನುಭೂತಿಯನ್ನು ಗಳಿಸ್ಕೊಳ್ಳೋದಕ್ಕೆ ಹತ್ತರು ಅಂತಲ್ಲ. ನಾವೆಲ್ಲರೂ ಕೂಡ ಮನುಷ್ಯರು, ನಮಗೆ ಭಾವನೆಗಳಿರ್ತವೆ. ಭಾವನೆಗಳಿದ್ದಾಗ ಒಂದು ಕಷ್ಟ ಬಂದಾಗೂ ಅಳ್ತೀವಿ, ಸುಖ ಬಂದಾಗೂ ಆನಂದ ಬಾಷ್ಪಗಳು ನಮ್ಮ ಕಣ್ಣಲ್ಲಿ ಬರ್ತವೆ. ಅವ್ರು ಯಾಕೆ, ಅವ್ರು ಕೇಳಿದೆ, ಅಣ್ಣ ಯಾಕಣ್ಣ ಕಣ್ಣಲ್ಲಿ ನೀರು ಬರ್ತಾ ಇದೆ ಅಂದ್ರೆ ಅವ್ರೊಂದು ಮಾತು ಹೇಳಿದ್ರು, ಈಗಾಗಲೇ ನಾನು ಮೂರು ಬಾರಿ ನಿರ್ದೇಶಕರಾಗಿ ಚುನಾಯಿತಗೊಂಡಿದ್ದೀನಿ ನಮ್ಮ ಕಾರ್ಯಕರ್ತರ, ನಾಯಕರ, ನಮ್ಮ ಡೆಲಿಗೇಷನ್ ಒಂದು ಆಶೀರ್ವಾದದಿಂದ. ಇವತ್ತು ನಾಲ್ಕನೇ ಬಾರಿ ಕೂಡ ನಾನು ಸ್ಪರ್ಧೆ ಮಾಡಿದಾಗ ಇಷ್ಟು ಅಪಾರ ಸಂಖ್ಯೆಯಲ್ಲಿ ನಮ್ಮ ನಾಯಕರುಗಳು, ನಮ್ಮ ಡೆಲಿಗೇಟ್ಸು, ನಮ್ಮ ಕಾರ್ಯಕರ್ತರು ಇವತ್ತು ನನ್ನ ಹಿಂದೆ ಇದ್ದಾರಲ್ಲ, ನಾನು ಸೋಲೋದು ಗೆಲ್ಲೋದು ಅದು ಭಗವಂತನ ಕೈಯಲ್ಲಿದೆ, ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಆದ್ರೆ ಇವತ್ತು ಇಷ್ಟು ಜನ ನನ್ನ ಹಿಂದೆ ಇದ್ದಾರಲ್ಲ, ಇನ್ನು ಇದಕ್ಕಿನ ಸಂತೋಷ ನನ್ಗೇನ್ ಬೇಕು ಅಂತೇಳಿ ಆ ಆನಂದ ಬಾಷ್ಪಗಳು ನನ್ನ ಕಣ್ಣಲ್ಲಿ ಬರ್ತಾ ಇದೆ ಅಂತಕ್ಕಂಥ ಒಂದು ಮಾತನ್ನು ಹೇಳಿದ್ರು. ಅಷ್ಟಕ್ಕೆ ಅವರು ಕಣ್ಣಲ್ಲಿ ನೀರು ಬಂತಷ್ಟೇ ಅಷ್ಟೇ.
ಐದು ತಾಲೂಕು ಮಾತ್ರನೇ ಇರೋದು.
ಅಲ್ಲ, ಅದು ಅದು ಕನ್ಕ್ಲೂಡ್ ಮಾಡಿಬಿಡ್ತೀನಿ. ಹಾಗಾಗಿ ಕಾಡೇನಹಳ್ಳಿ ನಾಗರಾಜ್ ಅವರು ಕಣ್ಣು ಸುರಿಸಿ, ಆಗ ಕಣ್ಣಾಕೊಂಡು ಡೆಲಿಗೇಟ್ಸ್ ಮುಂದೆ ಹೋಗಿ ಮತ ಯಾಚನೆ ಮಾಡಲಿಲ್ಲ. ಅವರ ಸಹಾಯವನ್ನು ಕೇಳಿದ್ರು. ನಾನೇನಾದರೂ ನಿಮ್ಗೆ ಸಹಾಯ ಮಾಡಿದ್ರೆ ನಂಗೆ ಸಹಾಯ ಮಾಡಿ ಅಂತ ಕೇಳಿಕೊಂಡು ಅವರ ಮತ ಯಾಚನೆ ಇದ್ರೆ ವಿನಃ ಅವರನ್ನು ಬೇರೆ ರೀತಿ ಬಳಸಿದ್ರು. ಹ್ಮ್.
ಇಲ್ಲಪ್ಪ.